ಹಾಯ್ ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ನೋಡ್ರಿ ಸೋಮವಾರ, ಸಿಕ್ಕಾಪಟ್ಟೆ ಚಳಿ ಅನ್ಸತ್ತಿತ್ತು. ಸೊ ಹಾಗಾಗಿ ಸ್ಕಾರ್ಪ್ ಕಟ್ಕೊಂಡಿದ್ನಿ. ಇವರೇನಪ್ಪ ಸ್ಕಾರ್ಪ್ ಕಟ್ಕೊಂಡಾರು ಅಂತ ಅನ್ಸತ್ತಿರ್ಬೋದು, ಯಾಕೋ ಚಳಿ ಅನ್ಸತ್ತಿತ್ತು. ಹೆಚ್ಚಾಗಿ ನೋಡಿರಿ ನಾನು ಬೇಸಿಗೆ ಟೈಮ್ ಬಿಟ್ಟು ಮಳೆಗಾಲ ಚಳಿಗಾಲದಾಗ ಸ್ಕಾರ್ಪ್ ಕಂಪಲ್ಸರಿ ಕಟ್ಕೊಂಡೇ ಬಿಟ್ಟಿರ್ತೇನೆ. ಆದಷ್ಟು ಬೆಚ್ಚಗಿರಕ್ಕೆ ಟ್ರೈ ಮಾಡ್ತೇನೆ, ಯಾಕಂದರೆ ನನಗೆ ಚಳಿ ಒಂದು ತಡ್ಕೊಳಕ್ಕಾಗೋದಿಲ್ಲ. ಬೇಸಿಗೆ ಟೈಮಲ್ಲಿ ತೊಂದರೆ ಇಲ್ಲ ನಂಗೆ, ಚಳಿಗಾಲ ಬಂದರೆ ಮಾತ್ರ ಸಿಕ್ಕಾಪಟ್ಟೆ ಎಲ್ಲ ಫುಲ್ ಪ್ಯಾಕ್ ಆಗಿಬಿಟ್ಟಿರ್ತೇನೆ. ಹಾಗೆ ಚಿಂಟುಂದಂತೂ ರಜಾ ಐತಿ, ಆದ್ರೆ ರೆಸ್ಟ್ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಶ್ರೇಯಸ್ಸಂದು ಶುರು ಆಗೈತೆ ನೋಡ್ರಿ. ಅವನು ರಜಾ ಬಿಟ್ಟು ಶ್ರೇಯಸ್ಸಂದು ಶುರು ಆಯಿತು. ಇದೇ ವಾರದಿಂದ ಶುರು ಆಗೈತೆ ಶ್ರೇಯಸ್, ಮಂಡೇಯಿಂದ. ನೋಡ್ರಿ ಎಲ್ಲರ ಮನೆಯೊಳಗೂ ಒಬ್ರು ಸ್ಕೂಲು ಒಬ್ರು ಕಾಲೇಜು ಅಂದರೆ ಇದೇ ಥರ ಇರ್ತೈತಿ. ಒಬ್ರಿಗೆ ರಜೆ ಇದ್ರೆ ಒಬ್ರಿಗೆ ರಜೆ ಇರೋದಿಲ್ಲ. ಹಾಗೆ ಇವತ್ತು ನಾಷ್ಟಕ್ಕೆ ನೋಡ್ರಿ ದೋಸೆ ಜೊತೆ ಚಟ್ನಿ ಮಾಡತ್ತಿದ್ನಿ. ಚಟ್ನಿಗೆ ಎಣ್ಣೆ ಕಾದ್ಮೇಲೆ ಜೀರಿಗೆ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆಬೇಳೆನ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಒಂದು 4 ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಸ್ವಲ್ಪ ದೊಡ್ಡ ಸೈಜ್ ಒಳಗೆ ಕಟ್ ಮಾಡಿದ್ನಿ, ಅದನ್ನು ಸೇರಿಸ್ಕೊಂಡು ಒಂದು 10 ಎಸಳು ಬೆಳ್ಳುಳ್ಳಿನ ಸೇರಿಸ್ಕೊಂಡೇನಿ. ಈಗ ಉಳ್ಳಾಗಡ್ಡಿನ ಲೈಟಾಗಿ ಫ್ರೈ ಮಾಡಬೇಕು. ಅದಾದಮೇಲೆ ಒಂದು 4 ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಂಡೇನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೂ ಜಾಸ್ತಿ ಸೇರಿಸ್ಕೋಬೋದು ಹಸಿಮೆಣ್ಸಿನ್ಕಾಯಿನ. ಈಗ ಲೈಟಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನೋಡಿರಿ ನೆಕ್ಸ್ಟು ಸ್ವಲ್ಪ ಅರಿಶಿನ, ಹಾಗೆ 4 ಉಳ್ಳಾಗಡ್ಡಿಗೆ 4 ಟೊಮೆಟೊ ಸೇರಿಸಿದ್ದೀನಿ. ಈಗ ಲೈಟಾಗಿ ಫ್ರೈ ಮಾಡ್ಕೋಬೇಕು ಟೊಮೆಟೊನೂ ಕೂಡ. ನೀವು ಬರೀ ಟೊಮೆಟೊ ಚಟ್ನಿ ಮಾಡಬೇಕು ಅಂದ್ರೆ 4 ಟೊಮೆಟೊಗೆ 2 ಉಳ್ಳಾಗಡ್ಡಿ ಹಾಕಿದ್ರೆ ನಡೀತೈತಿ. ನಾನು 2 ಕ್ವಾಂಟಿಟಿನೂ ಅಷ್ಟೇ ಈಕ್ವಲ್ ಒಳಗೆ ಹಾಕಿ ಚಟ್ನಿ ಮಾಡತ್ತೇನೆ. ಈಗ ಸ್ವಲ್ಪ ಕರಿಬೇವು ಹಾಗೆ ಉಪ್ಪು, ನೆಕ್ಸ್ಟು ಸ್ವಲ್ಪ ಸಕ್ಕರೆ ಹಾಕಿ ಫ್ರೈ ಮಾಡ್ಕೊಳತ್ತೇನೆ. ಇದಕ್ಕೆ ನೀವು ಉಳ್ಳಾಗಡ್ಡಿ ಚಟ್ನಿನೂ ಅನ್ಬೋದು, ಟೊಮೆಟೊ ಚಟ್ನಿನೂ ಅನ್ಬೋದು. ಎರಡೂ ಹಾಕಿರೋದ್ರಿಂದ ಉಳ್ಳಾಗಡ್ಡಿ ಟೊಮೆಟೊ ಚಟ್ನಿನೂ ಕೂಡ ಅನ್ಬೋದು. ಈಗ ಸ್ವಲ್ಪ ಲಾಸ್ಟ್ ಒಳಗೆ ಕೊತ್ತಂಬರಿ ಹಾಕಿ ಲೈಟಾಗಿ ಫ್ರೈ ಮಾಡ್ಕೊಂಬಿಡಬೇಕು. ನಾನು ಅರ್ಜೆಂಟ್ ಒಳಗೆ ಆಲೂಗಡ್ಡೆ ಪಲ್ಯ ಚಟ್ನಿ ಮಾಡೋಕ್ಕೆ ಟೈಮ್ ಇಲ್ಲದೇ ಇದ್ದಾಗ ದೋಸೆ ಜೊತೆ ಇಷ್ಟೇ ನೋಡಿ ನಾನು ಚಟ್ನಿ ಮಾಡೋದು ಸಿಂಪಲ್ಲಾಗಿ. ಯಾಕಂದರೆ ಬೆಳಗ್ಗೆ ಬೆಳಗ್ಗೆ ಅಷ್ಟೆಲ್ಲ ಮಾಡೋಕ್ಕಂದ್ರೆ ಒಂದು ತಾಸು ಬೇಕೇ ಬೇಕು. ನಾನು ಕ್ವಿಕ್ಕಾಗಿ ಈ ಚಟ್ನಿ ಮಾಡಿರ್ತೇನೆ. ಈಗ ನೋಡಿರಿ ಚಟ್ನಿ ರೆಡಿ, ಮಿಕ್ಸಿ ಒಳಗೆ ರುಬ್ಕೊಂಡಾಯಿತು. ಹಂಗೆ ಗರಿ ಗರಿಯಾಗಿ ಶ್ರೇಯಸ್ಗೆ ದೋಸೆ ಮಾಡಿಕೊಡತ್ತಿದ್ನಿ. ನಮ್ಮ ಚಿಂಟು ಅಂತೂ ಸ್ಕೂಲ್ ರಜಾ ಐತೆ ಅಂಥೇಳಿ ಈಗ 8, 8:30, 9ರವರೆಗೂ ರೆಸ್ಟ್ ಮಾಡ್ತಾನವ. ನೋಡ್ರಿ ಈಗ ಬಿಸಿ ಬಿಸಿಯಾದ ದೋಸೆ ರೆಡಿ ಆಯಿತು. ಆಮೇಲೆ ನಾನು ಅಷ್ಟೇ ಇನ್ನೂ ಲೇಟು ನಾಷ್ಟ ಮಾಡೋದು, ಒಂದು 9 ಗಂಟೆ ನನಗೆ ಕರೆಕ್ಟು. ಅದಕ್ಕಿಂತ ಮುಂಚೆ ಆದ್ರೆ ನನಗೆ ಅಷ್ಟು ಹಸಿವು ಅನಿಸೋದಿಲ್ಲ, 9 ಆದ್ರೆ ಕರೆಕ್ಟ್ ನಂಗೆ ನಾಷ್ಟ ಟೈಮು. ಹಂಗೆ ನಿನ್ನೆ ಮಹಾಲಯ ಅಮಾವಾಸ್ಯೆ, ಸೊ ಎಲ್ಲ ಪೂಜೆ ಮಾಡಿದೆ ನಾನು ಕೂಡ. ಹಿರಿಯರ ಪೂಜೆ ಅಂತ ಹೇಳಿ ಮಾಡ್ತಾರಲ್ಲ, ಸೊ ಹಾಗಾಗಿ ನಾವು ಕೂಡ ಇಲ್ಲಿ ಎಲ್ಲರೂ ಮಾಡ್ತಾರೆ ಇದೇ ದಿವಸ. ಹಾಗಾಗಿ ನಾನು ನಿನ್ನೆ ಸಂಡೇ ಮಾಡಿದ್ನಿ. ನಿನ್ನೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಬರೀ ಕೆಲಸನೇ ಆಗೋಯ್ತು. ಅವ್ರಿಗೆ ಜೋಳದ ರೊಟ್ಟಿ ಮತ್ತು ಗಜ್ರಿ ಚಟ್ನಿ ಇದೆಲ್ಲ ಭಾಳ ಇಷ್ಟ. ಹಾಗಾಗಿ ಅವ್ರಿಗೆ ನಿನ್ನೆ ಜೋಳದ ರೊಟ್ಟಿನೇ ಮಾಡಿದ್ನಿ. ಮತ್ತು ಹೋಳಿಗೆ ಅದು ತೆಗ್ದೇ ಇಲ್ಲ ನೋಡಿರಿ ಪ್ಲೇಟು. ಯಾಕಂದ್ರೆ ಅವ್ರು ಮೈಸೂರಿಗೆ ಬಂದಾಗೆಲ್ಲ ಏನೇ ನಾವು ಸ್ಪೆಷಲ್ ಮಾಡಿದ್ರು ಅವ್ರಿಗೆ ಜೋಳದ ರೊಟ್ಟಿ ಕೊಟ್ಟಾಗ ಆಗುವಂಥ ಖುಷಿ ಬೇರೆ ಎದ್ರಾಗೂ ಆಗ್ತಿರ್ಲಿಲ್ಲ. ಹಾಗಾಗಿ ಕಂಪಲ್ಸರಿ ಅವ್ರಿಗೆ ಜೋಳದ ರೊಟ್ಟಿನೇ ಮಾಡ್ತೇನೆ. ಮತ್ತು ಯಾವುದೇ ಪಲ್ಯ ಮಾಡಿದ್ರು ಸೈಡ್ ಒಂದು ಸ್ವಲ್ಪ ಕ್ಯಾರೆಟ್ ಚಟ್ನಿ ಇದ್ರಂತೂ ಭಾಳ ಖುಷಿ. ಹಾಗಾಗಿ ಅದನ್ನೂ ಮಾಡಿದ್ನಿ. ಇನ್ನೂ ಏನೇನು ಇಷ್ಟ ಅಲ್ಲ ಎಲ್ಲ ಐಟಮ್ಸ್ನು ಮಾಡಿದ್ವಿ. ಹಾಗಾಗಿ ಡ್ರೈ ಫ್ರೂಟ್ಸ್ ಅಂದರೂ ಭಾಳ ಇಷ್ಟ ಅವ್ರಿಗೆ.
Welcome back friends. ನೋಡಿರಿ, ನಮ್ಮ ಚಿಂಟು ಜೊತೆ ನನ್ನ ಫ್ರೆಂಡ್ ಮನೆಗೆ ಹೊಂಟೇನಿ. ಅವ್ರು 10:30ಗೆ ಬಾ ಅಂದಿದ್ರು, 11:30 ಆಯಿತು, ಆಲ್ರೆಡಿ ಲೇಟ್ ಆಗೈತಿ. ಒಂದು ಇಂಪಾರ್ಟೆಂಟ್ ಕೆಲಸ ಐತಿ, ಏನಂತ ಹೇಳ್ತೇನೆ. ಪ್ರತಿ ವರ್ಷ ಈ ದಸರಾ ಟೈಮ್ನಾಗ ಹೋಗಿರ್ತೇನೆ ಅವ್ರ ಮನೆಗೆ. ಯಾಕೆ ಏನು ಅಂತ ಈಗ ಹೇಳ್ತೇನೆ. ನಮ್ಮ ಚಿಂಟುಗೆ ರಜೆ ಇರೋದ್ರಿಂದ ಅವನು ಕರ್ಕೊಂಡು ಹೊಂಟೇನಿ. ಅವ್ರ ಮನೆಗೆ ಹೋಗೋದು ಅಂದ್ರೆ ಚಿಂಟುಗೆ ಭಾಳ ಅಂದ್ರೆ ಭಾಳ ಇಷ್ಟ ಅಲ್ಲ ಚಿಂಟು? ಭಾಳ ಇಷ್ಟ ಅಲ್ಲ ನಿಂಗೆ ಹೋಗೋದು? ಬಂದ್ವಿ ನೋಡ್ರಿ ಅವ್ರ ಮನೆಗೆ ಈಗ.
ಹಂಗೆ ನಾನು ಇಲ್ಲಿ ಯಾಕೆ ಬಂದೇನಪ್ಪ ಅಂದರೆ, ನನ್ನ ಫ್ರೆಂಡ್ ರಜನಿ ಅದಾರಲ್ಲ, ಅವರು ಪ್ರತಿ ವರ್ಷ ದಸರಾ ಗೊಂಬೆ ಇಡ್ತಾರೆ. ಫುಲ್ ಒಂದು 4-5 ಬಾಕ್ಸ್ ದೊಡ್ಡ ದೊಡ್ಡ ಬಾಕ್ಸ್ ಒಳಗೆ ಈ ರೀತಿ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ ಅವರು. ಅದು ಓಪನ್ ಮಾಡಿ ಅವನ್ನೆಲ್ಲ ಜೋಡಿಸಿಡೋದು ಸ್ವಲ್ಪ ಟೈಮ್ ಹಿಡಿತೈತಿ. ಹಾಗಾಗಿ ನನಗೆ ಪ್ರತಿ ವರ್ಷ ಬಾ ಅಂತಾರೆ, ನಾನು ಕೂಡ ಬಂದಿರ್ತೇನೆ. ಮತ್ತು ನನಗೆ ಏನೇ ಹೆಲ್ಪ್ ಬೇಕಂದರೂ ಫಸ್ಟ್ ಬರೋದೇ ರಜನಿ. ಹಾಗಾಗಿ ಅವರು ಬರ್ತಾರೆ. ಅವ್ರು ಯಾವುದಕ್ಕೂ ಕರೆದ್ರು ನಾನು ಬಿಡೋದಿಲ್ಲ, ನಾನು ಹೋಗಿರ್ತೇನೆ. ಈಗ ನೋಡಿರಿ ಎಲ್ಲ ಕೆಲಸನೂ ಮುಗಿಸಿ ಅಡುಗೆನೂ ಮಾಡಿಟ್ಟು ಬಂದೀನಿ. ಯಾಕಂದ್ರೆ ಮನೆಗೆ ಹೋಗೋದು ಲೇಟ್ ಆಗ್ತೈತೋ ಏನೋ ಗೊತ್ತಿಲ್ಲ, ಮತ್ತು ಮನೆಗೆ ಹೋಗಿ ಅಡುಗೆ ಮಾಡೋಕ್ಕೂ ಆಗಂಗಿಲ್ಲಲ್ಲ. ನಮ್ಮ ಮನೆಯವ್ರಿಗೆ ಅಡುಗೆನೂ ಮಾಡಿ ಟೇಬಲ್ ಮೇಲೆ ಇಟ್ಟು ಹೇಳಿ ಬಂದಿದ್ನಿ. ನಮ್ಮ ಚಿಂಟು ವೀಡಿಯೋ ಮಾಡತ್ತಿದ್ದ ನೋಡ್ರಿ ಈಗ.
ಹಾಕ್ಬಿಡ್ರಿ, ಮಧ್ಯದಲ್ಲಿ ಹಾಕ್ರಿ.
ಅದೇ ಒಂದು ಇದಾಕೊಂಡು
ಹಾಕ್ಬೇಕು ಅಲ್ಲಿಗೆ.
ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ.
ದಾರನ ಕಾಣಲ್ಲ, ಬಿಳಿ ದಾರ ಅಷ್ಟು ಮೇಲೆ.
ಸಂವಿಧಾನನ ಅರ್ಥ ಆಯ್ಬೇಕಾದ್ರೆ ಏನ್ ಮಾಡ್ಬೇಕು?
ಇಲ್ಲಿ ಹಾಕಿರ್ಲಿಲ್ಲ ಅಲ್ವಾ?
ನಮ್ಮ ದೇಶದಲ್ಲಿ ಅನೇಕ ಜಾತಿಗಳಿದ್ದಾವೆ, ಧರ್ಮಗಳಿದ್ದಾವೆ.
ಇಲ್ಲ, ಲಾಸ್ಟ್ ಹಾಕಿರ್ಲಿಲ್ಲ. ಈ ಕಡೆ ಸೈಡ್ ಹಾಕಿರ್ಲಿಲ್ಲ. ದಿನ ಬನ್ನಿ ಸುಮ್ಮನೆ ಸಂಜೆ ಹೊತ್ತು ನೈವೇದ್ಯ ಮಾಡ್ತೀನಿ.
ಅದಕ್ಕೋಸ್ಕರನೇ ವೈವಿಧ್ಯತೆಯಲ್ಲಿ ಏಕತೆಯನ್ನ ಸಾರಬೇಕು.
ಎಲ್ಲರೂ ಕರಿತೀನಿ ನಾನು.
ಅದನ್ನ ಸ್ವಾರ್ಥಿಗಳು ಸಂವಿಧಾನಕ್ಕೆ ಮಾಡ್ತಕ್ಕಂಥ ಅಪಚಾರ,
ಇದಾರ ಮೇಲ್ ಲ್ಯಾಪ್ಟಾಪಲ್ಲಿ ಏನೋ ಮಾಡ್ತಾ ಇದ್ರು. ಅಡುಗೆ ನನ್ಗೆ ಗೊತ್ತು, ಇನ್ ಟೆನ್ಷನ್ ಮತ್ತೆ ಟೆನ್ಷನ್ ಆಗ್ಬಿಡುತ್ತೆ, ಹೋಗ್ಬೇಕು ಹೋಗ್ಬೇಕು ಅನ್ನೋ ಥರ ಆಗುತ್ತೆ.
ನಮ್ಮ ನಾಡಿಗೆ ಮಾಡ್ತಕ್ಕಂಥ ಅಪಚಾರ, ನಮ್ಮ ದೇಶಕ್ಕೆ ಮಾಡ್ತಕ್ಕಂಥ ಅಪಚಾರ, ಇದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ.
ಮುಗಿಸಿದ್ರೆ ಟೆನ್ಷನ್ ಇರಲ್ಲ ಅಂತ. ಮಮ್ಮಿ
ಆದ್ರಿಂದ ಅದೇ ಇರಬೇಕು.
ಹಿಂಗೆ ಹೋಗಿ
ಆಮೇಲೆ ತೆಗಿಯೋ ಬಿಡೋ, ಈಗ ಬೇಡ, ಕಂಪ್ಲೀಟ್ ಆದಮೇಲೆ ಒಂದೇ ಸರಿ.
ಸಹಬಾಳ್ವೆ ಇರಬೇಕು.
ಲಾಸ್ಟ್ ಹೋಗ್ಬೇಕಾದ್ರೆ ಕಂಪ್ಲೀಟ್ ಆಗಿರುತ್ತೆ.
ಸಹಿಷ್ಣುತೆ, ಸಹಬಾಳ್ವೆ
ಅಲ್ಲ, ಲಾಸ್ಟ್ ಅಲ್ಲ.
ಇದು ಪ್ರಿಪ್ರೇಷನ್ ಸ್ಟೇಜ್ ಅಂತ.
ಇದ್ದಾಗ ಮಾತ್ರ ನಾವು ಭಾರತೀಯರು ಅಂತ ಅನ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಪ್ರಿಪ್ರೇಷನ್ ಮಾಡೋದು.
ಇಲ್ಲದೆ ಹೋದ್ರೆ ನಾವು ಯಾವುದೇ ಸಂವಿಧಾನಕ್ಕೆ, ಯಾವುದೇ ಧರ್ಮಕ್ಕೆ, ಯಾವುದೇ ಜಾತಿಗೆ ಅಗ್ರಸ್ಥಾನವನ್ನು ಕೊಡ್ಲಿಕ್ಕೆ ಹೋಗಿಲ್ಲ,
ಈ ಪಿನ್ ಹಾಕ್ಬಿಡ ಇಲ್ಲಾರೆ. ಇಲ್ಲ, ಹಾಕ್ತೀಯಾ? ಇಲ್ಲ, ಅದ್ರ ಮೇಲೆ ಬಿಡ್ತೀಯ? ಸಾಕು ಸಾಕು ಅಷ್ಟೇನೆ,
ಬೇಡ ಅಂತ ಅನ್ಕೊಂಡು ಹೋದ್ರೆ ಎಲ್ಲ 15 ದಿನ
ಸಾರ್ವಭೌಮತ್ವವನ್ನು ಕೊಡ್ಲಿಕ್ಕೆ ಹೋಗಿಲ್ಲ.
ಇನ್ನೇನು ಬೇಡ. ಅದು ಮೇಲೆ ಕವರಲ್ಲಿ ಬೇಡ, ತೊಂದರೆ
ದಸರಾ
ಎಲ್ಲರಿಗೂ ಕೂಡ ಸಮಾನ,
ಆಗ್ತಾ ಇದೆ. ಕನಕಾಂಬರದ ಬಿಡ್ಬೇಕು ಕಣ.
2
ಏನಿಲ್ಲ ಅಣ್ಣ, ಇದೆಲ್ಲ
ಎಲ್ಲರಿಗೂ ಸಮಾನ
ಇದೆ ನೋಡು,
ಇದೆ ಇಷ್ಟೇನೆ ಸಾಕು, ತುಂಬಾ ಬೇಡ
ಅವಕಾಶ.
ಡೇಂಜರ್ ಇದು.
ಅಂತ ಅಷ್ಟೇನೆ.
ಇದು ಪದ್ಧತಿ ನಮ್ಮ ಸಂವಿಧಾನ ಹೇಳ್ತದೆ.
ಸಾಕಲ್ಲ ಇಷ್ಟೇನೆ, ಇನ್ನೂ ಜಾಸ್ತಿ ಹಾಕ್ಬೇಕು. ಕನಕಾಂಬರದ ಬಿಟ್ರೆ ಚೆನ್ನಾಗಿ.
ಚೆನ್ನಾಗಿ ಕಾಣಿಸುತ್ತೆ. ಅಲ್ಲಿ ಮಧ್ಯೆ ಚೆನ್ನಾಗಿ ಕಾಣಿಸ್ತಾರಲ್ಲ ಯಾರು?
ಆ ಕೃಷ್ಣಂದ ತೊಟ್ಲೊಳಗಡೆ ಅಷ್ಟು.
ಹಾಂ, ಏನಮ್ಮ? ಹಾಂ ಹಾಂ, ಹಾಕ್ತೇನೆ ಹಾಕ್ತೇನೆ.
ತೊಟ್ಲೊಳಗಡೆ
ಇದು ಸ್ಟ್ಯಾಂಡ್ನ ಇನ್ನೊಂಚೂರು ಅಗಲ ಮಾಡಿಸಿದ್ರೆ ಆಗ್ತಿತ್ತಾ?
ತುಂಬ ಮುಂದೆ ಬಂದ್ಬಿಡುತ್ತಲ್ಲ.
ಅಲ್ಲ, ಅಗಲ ಅಗಲ
ಅಗ್ಲನಾ?
ಆ ಟೇಬಲ್ವರೆಗೂ ಸ್ವಲ್ಪ.
ನಮಗೆ ಒಳಗಡೆನೂ ಇಟ್ಕೋಬೇಕಲ್ವಾ ನಾವು ಇದ್ರೊಳಗಡೆ, ಇಲ್ಲಿ ಮೇಲೆ ಲಾಫ್ಟ್ ಒಳಗಡೆ.
ಹಾಂ,
ಇದನ್ನ ಆಚೆ ಇಟ್ಕೊಂಡ್ರೆ ಆಗಿನ ಧೂಳು.
ಹ್ಞೂ ಹ್ಞೂ
ಅದಕ್ಕೆ ಅಲ್ಲಿ ಅದಕ್ಕೆ ಅದು ಎಷ್ಟು ಸೈಜ್ ಇದೆ ಅಷ್ಟೇ ಮಾಡಿಸೋದು.
ಅಂದರೆ ಈ ಟೀಪಾಯಿ ಇಡೋ ಇದು ಬರ್ತಿರ್ಲಿಲ್ಲ ಅಂತ ಇನ್ನೊಂಚೂರು ಸೈಡಾಗಿದ್ರೆ ಇದೊಂಚೂರು ಪುಷ್ ಮಾಡಿ.
ಹಾಂ.
ಹ್ಞೂ, ಗೊಂಬೆ ಇದೆ ಅಂತ ಚೆನ್ನಾಗಿದೆ, ನೋಡೋಕ್ಕೆ ಖುಷಿ ಅನಿಸ್ತಾ ಇದೆ.
ಹ್ಞೂ, ಇನ್ನೂ ನಾಯಿ ಇರಬೇಕಲ್ಲ.
ಇದೆಲ್ಲ ಎಲ್ಲಿ ತೊಗೊಂಡಿದ್ರಿ ಒಂದೊಂದೇ ಸೆಟ್ನ?
ಇದು ಅದೇ ಕೆಲವು ನಮ್ಮಮ್ಮ ಕೊಟ್ಟಿದ್ದು, ಕೆಲವು ಇಲ್ಲಿತ್ತು.
ಹಾಂ,
ಅದೇ ನಾನೊಂದು ಸ್ವಲ್ಪ ತೊಗೊಂಡೆ ಅಷ್ಟೇ. ಜಾಸ್ತಿ ಅಂತಂತಂದರೆ ಮೇಜರಾಗಿ ದೊಡ್ಡ ದೊಡ್ಡದಿರೋದು ತೊಗೊಂಡಿದ್ದು.
ಹ್ಞೂ ಹ್ಞೂ ಹ್ಞೂ
ಇದು ಗೊಂಬೆ
ಚೆನ್ನಾಗಿದೆ ಛೋಟಾ ಭೀಮ್. ಇನ್ನೂ ಇದೆಲ್ಲ ಇಡಬೇಕಿನ್ನು.
ನಾಯಿನ ಕಳಿಸ್ಲಲ್ಲ.
ಈ ಬಾಕ್ಸ್ ಎತ್ಕೊಂಡೋಗಿ ಮೇಲ್ಗಡೆ ಇಟ್ಬಿಡಿ. ಇದು ಇದು ಇಲ್ಲಿ.
ವಿಧಾತ್ರಿ ಹಾಯ್.
ಹಾಯ್.
ಅಯ್ಯೋ, ಕಸ ಎಲ್ಲ
ಎಲ್ಲ.
ಎಲ್ಲ ಕ್ಲಿಯರ್ ಆದ್ಮೇಲೆ ಇದು ಮಾಡ್ತೀನಿ.
ಮತ್ತೆ ಏನು ಮಾಡ್ತಿದ್ಯಾ ರಜದಲ್ಲಿ? ಟೈಮ್ ಪಾಸ್ ಏನಿಲ್ಲ.
ಫ್ರೆಂಡ್ಸ್ ಜೊತೆ ಆಟಾಡ್ಕೊಂಡು ಬಂದೆ, ಇವಾಗ ಟಿವಿ ನೋಡ್ತಾ ಇದ್ದೀನಿ.
ಹ್ಞೂ, ಬೋರ್ ಆಗ್ತಾ ಇಲ್ಲ ಮನೇಲಿ?
ಬರೀ ಟಿವಿ ನೋಡೋದೇ ಕೆಲಸ.
ಬೋರ್ ಆಗ್ತಿದೆ, ಇನ್ನೇನು.
ಆಟಾಡೋದು ಈ ಕಚ್ಚಡ ಎಲ್ಲ ಇದೆ ಅಲ್ವಾ, ಅದಕ್ಕೆ ನಾನು ಸುಮ್ಮನೆ ಟಿವಿ ನೋಡ್ತಾ ಇದ್ದೀನಿ.
ಹಾಂ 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 ಹೋಮ್ವರ್ಕ್ ಕೊಟ್ಟಿದ್ದಾರಾ ಸ್ಕೂಲಲ್ಲಿ? ಇಲ್ಲ, ಫುಲ್ ರೆಸ್ಟ್ ಮಾಡು. ಹಾಂ ಚಿಂಟು, ನಿಂಗೆ ಹೆಂಗೆ ಅನ್ಸ? ಬೋರ್ ಅನ್ಸವಲ್ತು? ಇಲ್ಲ. Welcome back friends. ನೋಡ್ರಿ, ಈಗ ಟೈಮು ಆಲ್ರೆಡಿ 2:30 ಆಗಕ್ಕೆ ಬಂತು. ಸೊ ಈಗ ವ್ಲಾಗ್ನ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡೀನಿ. ವ್ಲಾಗ್ ಎಂಡ್ ಮಾಡೋಕ್ಕಿಂತ ಮುಂಚೆ ಸೆಮಿ ಕ್ರೇಪ್ ಒಳಗೆ ನಾನು 10 ಕಲರ್ಸ್ ಸೀರೆನ ತರಿಸಿದ್ನಿ. ಆಲ್ರೆಡಿ 7 ಕಲರ್ ನಾನು ವಾಟ್ಸಪ್ ಗ್ರೂಪ್ ಒಳಗೆ ಹಾಕಿದ ತಕ್ಷಣವೇ ತೊಗೊಂಡ್ರು. ಸೊ ಹಾಗಾಗಿ ಮೂರೇ ಮೂರು ಕಲರ್ ಉಳಿದಾವು. ಸೊ ಯಾರಿಗೆಲ್ಲ ಈ ಕಲರ್ ಒಳಗೆ ಇಷ್ಟ ಆಗ್ತೈತಲ್ಲ ತಗೋರಿ. ನಾನೀಗ ತೋರಿಸ್ತೇನೆ ಒಂದೊಂದೇ ಸ್ಯಾರಿನ ಓಪನ್ ಮಾಡಿ ಯಾವ ರೀತಿ ಅದಾವ ಅಂತೇಳಿ. ಮೊದಲೇ ಕಲರ್ ನೋಡ್ರಿ, ರಾಮ ಗ್ರೀನ್ಗೆ ಡಾರ್ಕ್ ಬ್ಲೂ ಕಲರು ಬಾರ್ಡ್ರ್ ಬಂದತ್ತಿ. ನಾನು ಯಾವುದೇ ಸ್ಯಾರಿ ತೊಗೊಂಡು ಬಂದ್ರೂ ಫಸ್ಟು ನಾನು ನನ್ನ ವಾಟ್ಸಪ್ ಗ್ರೂಪ್ ಒಳಗೆ ಹಾಕಿಬಿಟ್ಟಿರ್ತೇನೆ. ಸೊ ಅಲ್ಲಿ ನೋಡಿದ ತಕ್ಷಣವೇ ಯಾರ್ಯಾರು ಇಷ್ಟ ಆಗ್ತೈತಲ್ಲ ತೊಗೊಂಡ್ಬಿಟ್ಟಿರ್ತಾರೆ. ಸೊ ಉಳಿದಿರೋಂಥ ಈಗ 3 ಕಲರ್ ಸ್ಯಾರಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೇನೆ. ಸೊ ನೋಡ್ರಿ, ಈ ರೀತಿ ಅದಾವು. ಪಲ್ಲು ಅಂತೂ ಅಗದಿ ಮಸ್ತ್ ಕಾಂಬಿನೇಷನ್ ಒಳಗೆ ಬಂದತ್ತಿದು. ಹಾಗೆ ಬ್ಲೌಸ್ ನೋಡ್ರಿ, ಕಾಂಟ್ರಾಸ್ಟ್ ಕಲರ್ ಒಳಗೆ ಬಂದಿರೋದು ಪಲ್ಲು ಮತ್ತು ಬ್ಲೌಸು. ಹಾಗೆ ಸೆರಗಂತೂ ನಿಜವಾಗ್ಲೂ ಸಖತ್ತಾಗಿ ಬಂದತ್ತಿ. ಹಾಗೆ ಫ್ರೆಂಡ್ಸ್, ಈ ಸೀರೆ ಬೆಲೆ 1200 ರೂಪಾಯಿ. ಯಾವುದೇ ಡೆಲಿವರಿ ಚಾರ್ಜಸ್ ಇರೋದಿಲ್ಲ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ರಿ ನಿಮ್ಗೆ ಇಷ್ಟ ಆದ್ರೆ. ಹಾಗೆ ನೆಕ್ಸ್ಟ್ ಕಾಂಬಿನೇಷನ್ ಪಿಂಕ್ಗೆ ಬ್ಲೂ ಕಲರ್ ಬಾರ್ಡರ್ ಬಂದತ್ತಿ. ಬಾರ್ಡರ್ ಎಷ್ಟು ಅಟ್ರಾಕ್ಟಿವ್ ಆಗಿ ಬಂದತ್ತೆ ನಿಮ್ಗೆ ಗೊತ್ತಾಗತ್ತಿರ್ಬೋದು. ಇದಕ್ಕೂ ಕೂಡ ಕಾಂಟ್ರಾಸ್ಟ್ ಬ್ಲೌಸ್ ಮತ್ತು ಪಲ್ಲು ನೋಡ್ರಿ, ಪಲ್ಲು ಎಷ್ಟು ಚಂದ ಬಂದತ್ತಂತ. ಹಾಗೆ ಬ್ಲೌಸ್ ಇದು ಈ ರೀತಿ ಬಂದತ್ತಿ ಪ್ಲೇನ್ ಒಳಗೆ ಸೆರಗು. ಹಾಗೆ ಯಾರಿಗೆಲ್ಲ ಈ ಕಲರ್ ಕಾಂಬಿನೇಷನ್ ಒಳಗೆ ಇಷ್ಟ ಆಗ್ತೈತಲ್ಲ ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ಹಾಗೆ ನೋಡ್ರಿ, ಯೆಲ್ಲೋ ಕಲರ್, ಮೆಂತ್ಯ ಯೆಲ್ಲೋಗೆ ಮೆರೂನ್ ಕಲರ್ ಬಾರ್ಡರ್ ಬಂದತ್ತಿ. ಮೆರೂನು ಅನ್ಬೋದು, ಇಲ್ಲಾಂದರೆ ಚಾಕ್ಲೇಟ್ ಕಲರ್ ಕೂಡ ಅನ್ಬೋದು, ಆ ರೀತಿ ಬಂದತ್ತು ನೋಡ್ರಿ ಬಾರ್ಡ್ರು. ಹಾಗೆ ಇದಕ್ಕೂ ಕೂಡ ಪಲ್ಲು ಸಖತ್ತಾಗಿ ಬಂದತ್ತಿ. ಆಲ್ರೆಡಿ ತುಂಬ ಜನ ತೊಗೊಂಡ್ರು. ಸೊ ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡೇನಿ. ನೋಡ್ರಿ, ಇದು ಪಲ್ಲು ಈ ರೀತಿ ಬಂದತ್ತಿ. ಹಾಗೆ ಬ್ಲೌಸ್
ಬ್ಲೌಸು ಮತ್ತು ಪಲ್ಲು. ಹಾಗೆ ಫ್ರೆಂಡ್ಸ್, ಯಾರಿಗೆಲ್ಲ ಈ ಕಲರ್ ಕಾಂಬಿನೇಷನ್ ಒಳಗೆ ಇಷ್ಟ ಆಗ್ತೈತಲ್ಲ, ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ಹಾಗೆ ಫ್ರೆಂಡ್ಸ್, ಈ ಮೂರು ಸೀರೆ ರೇಟು 1200 ರೂಪಾಯಿ. ಯಾವುದೇ ಡೆಲಿವರಿ ಚಾರ್ಜಸ್ ಇರೋದಿಲ್ಲ, ಫ್ರೀ ಡೆಲಿವರಿ. ಯಾರಿಗೆಲ್ಲ ಯಾವ್ಯಾವ ಕಲರ್ ಇಷ್ಟ ಆಗ್ತೈತಲ್ಲ, ಸ್ಕ್ರೀನ್ಶಾಟ್ ತೆಗೆದು ನನ್ನ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿರಿ.